ಕೊಟ್ನಾಳ ಜಂಬಿಗೆಯ ಆಗಮಿಸಿದ ವೀರ ಜ್ಯೋತಿಯನ್ನು ಜಿಲ್ಲಾ ಉಸ್ತುವಾರಿ ಸಚಿವರು ಆದಂತಹ MB Patil ಸಾಹೇಬರೀಗ ಹಾಗೂ ಅವರ ನೇತೃತ್ವದಲ್ಲಿ ಎಲ್ಲ ಹಿರಿಯರು ಅದನ್ನು ಈಗ ಸ್ವಾಗತ ಮಾಡಿಕೊಂಡರು. ಕಿತ್ತೂರು ಚೆನ್ನಮ್ಮನ ವಂಶಜರಾದ, ಕಿತ್ತೂರು ಚೆನ್ನಮ್ಮನ ಬಂಧುಗಳಾದ ಕೊಟ್ನಾಳ ಜಂಬಿಗಿ ವಾಡೆಯಿಂದ ಆಗಮಿಸಿದ ವೀರ ಜ್ಯೋತಿಯನ್ನ ಕಿತ್ತೂರು ಚೆನ್ನಮ್ಮ ಮೂರ್ತಿಯ ಮುಂಭಾಗದಲ್ಲಿ ಈ ನಾಡಿನ ಶ್ರೇಷ್ಠ, ಈ ನಾಡಿನ ಜನಪ್ರಿಯ ನಾಯಕರಾದಂತಹ MB Patil ಸಾಹೇಬರು ಆ ಜ್ಯೋತಿಯನ್ನ ಸ್ವಾಗತ ಮಾಡಿಸಿಕೊಂಡು ಆ ಜ್ಯೋತಿಯನ್ನು ಪ್ರದರ್ಶನ ಮಾಡ್ತಾ ಇದ್ದಾರೆ. ಮಾನ್ಯ MB Patil ಸಾಹೇಬರಿಗೆ ನಾವು ಅಭಿನಂದನೆ ಹೇಳ್ತಾ ಇದ್ದೇವೆ.
ಶ್ರೀ MB Patil ಅವರು ವಿಜಯಪುರ ಜಿಲ್ಲಾ ಉಸ್ತುವಾರಿ ಸಚಿವರು ಇದೀಗ ಜ್ಯೋತಿಯನ್ನ ಬರಮಾಡಿಕೊಳ್ತಾ ಇದ್ದಾರೆ. ಇದು ಕಿತ್ತೂರು ರಾಣಿ ಚೆನ್ನಮ್ಮನ ವೀರ ಜ್ಯೋತಿ. ಈ ಜಿಲ್ಲೆಯಲ್ಲಿ ಶೈಕ್ಷಣಿಕ ಕ್ರಾಂತಿಯೊಂದಿಗೆ ಜ್ಞಾನ ಗಂಗೆಯನ್ನು ಪ್ರವಹಿಸಿದ ದಿವ್ಯ ಚೇತನ ಲಿಂಗೈಕ್ಯ BM ಪಾಟೀಲರ ಪರಿಪಕ್ವ ರಾಜಕಾರಣದಲ್ಲಿ ಪುಟಗೊಂಡ ಅಪ್ಪಟ ಬಂಗಾರವೇ ಸಚಿವರೇ, ಕಷ್ಟ ಕಾಲದಲ್ಲಿಯೂ ಬಾಬುವು ವ್ಯಕ್ತಿಯ ವಿಕಾಸಕ್ಕೆ ಆತಂಕವಾಗಲಾರವು ಎನ್ನುವ ಮಾತಿಗೆ ತಾವು ನಿದರ್ಶನವಾಗಿದ್ದೀರಿ. ನಿರ್ಧಾರವಿದ್ದರೆ, ನಿಷ್ಠೆ ಇದ್ದರೆ, ಧ್ಯೇಯವನ್ನು ಸಾಧಿಸುವ ಛಲವಿದ್ದರೆ ನಿಮ್ಮ ರಾಜಕೀಯ ಬದುಕು ನಮಗೆ ಆದರ್ಶವೆನ್ನಿಸುತ್ತದೆ. ನೀರಾವರಿ ಸಚಿವರಾಗಿ, ಕೈಗಾರಿಕಾ ಸಚಿವರಾಗಿ ತಾವು ಈ ರಾಜ್ಯಕ್ಕೆ ಸಲ್ಲಿಸಿದ ಸೇವೆ ಶ್ರೀ MB Patil ಸಚಿವರು ಅದನ್ನ ತಮ್ಮ ಅಮೃತ ಸ್ಪರ್ಶದೊಂದಿಗೆ ಬರಮಾಡಿಕೊಂಡಿದ್ದಾರೆ.
ಚೆನ್ನಮ್ಮ ಎಂಬುವಳು ಸೀಮೆಗೆ ಆ ಚೆನ್ನಮ್ಮನ ಹೃದಯದ, ಆ ಚೆನ್ನಮ್ಮನ ನಾಡಿನ ಶ್ರೇಷ್ಠ ಧುರೀಣವು ಆಧುನಿಕ ನೀರಾವರಿಯ ಭಗೀರಥರಾದ MB Patil ಬಂದಂತ ವೀರಜ್ಯೋತಿ ಕಿತ್ತೂರು ಚೆನ್ನಮ್ಮ. ಪ್ರಪ್ರಥಮ ಸ್ವಾತಂತ್ರ್ಯ ಹೋರಾಟ, ನಮ್ಮ ದೇಶದ ಸಂಸ್ಥಾನಿಕರ ಪ್ರಪ್ರಥಮ ಸ್ವಾತಂತ್ರ್ಯ ಹೋರಾಟ ಅನ್ನುವಂತ ಧ್ವಜಸ್ತಂಭದ ಉದ್ಘಾಟನೆಯ ರಾಷ್ಟ್ರ ಮಾತೆಯ ಗುರು. ಈಗ ಕೆಲವೇ ನಿಮಿಷಗಳಲ್ಲಿ ಆ ಧ್ವಜಸ್ತಂಭದ ಉದ್ಘಾಟನೆ ನಡೀತಾ ಇದೆ. ಕೆಲವೇ ಕ್ಷಣಗಳಲ್ಲಿ ಧ್ವಜಸ್ತಂಭದ ಉದ್ಘಾಟನೆ ನಡೀತಾ ಇದೆ. ಧ್ವಜಸ್ತಂಭದ ಉದ್ಘಾಟನೆಯನ್ನ ಈ ನಾಡಿನ ಜನಪ್ರಿಯ ನಾಯಕರು, ನಮ್ಮೆಲ್ಲರ ಸಂಕೇತ ಅಲ್ಲ ಈ ಧ್ವಜ, ಭಾರತದ ಸಂಕೇತ ಅಲ್ಲ, ವಿಶ್ವದ ಚೆನ್ನಮ್ಮ.
ಸೋಲಿಸಬೇಕಾದ್ರೆ ಎರಡನೇ ಯುದ್ಧದಲ್ಲಿ 1929, ಆದರೆ 1830, 1824ರಲ್ಲಿ ನಡೆದ ಈ ಧ್ವಜದ ಒಂದು ನೆನಪಿಗಾಗಿ ನಾವೀಗ ಕಿತ್ತೂರು ಚೆನ್ನಮ್ಮನ ಮೂರ್ತಿ ಅನಾವರಣದ ಸಂದರ್ಭದಲ್ಲಿ ಈ ಧ್ವಜಾರೋಹಣ ಆಗ್ತಾ ಇದೆ. ಈ ಧ್ವಜಾರೋಹಣ ನಮ್ಮೆಲ್ಲರ ಸಂಕೇತ. ನಮ್ಮ ಧ್ವಜ ಈಗಾಗಲೇ ಪ್ರಾರಂಭ ಆಗ್ತಾ ಇದೆ ಆಕಾಶದ ಎತ್ತರಕ್ಕೆ ಧ್ವಜ. ಅದಕ್ಕಾಗಿ ನಾನು ಹೇಳುವುದು, ಇಂಡಿಯಾಕ್ಕೆ ಹೆಚ್ಚಿನ ಶಕ್ತಿ ಅಂತಂದರೆ ಭಾರತದ ಮಹಾಧ್ವಜ. ಎಲ್ಲ ದೇಶದ ನಾಗರಿಕರ ಹೃದಯ ತುಂಬಿ ಬರುವಂತಹ ಧ್ವಜಾರೋಹಣ ಈಗ ನಡೀತಾ ಇದೆ. MB Patil ಸಾಹೇಬರು ಈಗಾಗಲೇ ಧ್ವಜವನ್ನ ಏರಿಸ್ತಾ ಇದ್ದಾರೆ, ಧ್ವಜ ಆಗಮಿಸಿದ್ದಾರೆ. ಅವರೆಲ್ಲರನ್ನ ಈ ಸಂದರ್ಭದಲ್ಲಿ ಸಾಂದರ್ಭಿಕವಾಗಿ ಸ್ವಾಗತಿಸುತ್ತಾ ಧ್ವಜಾರೋಹಣ ಸಂದರ್ಭ ಹಾಗೂ ಅತಿ ಎತ್ತರದ ಧ್ವಜಸ್ತಂಭದ ಉದ್ಘಾಟನೆ ಸಂದರ್ಭದಲ್ಲಿ ಆಗಮಿಸಿದಂತಹ ಮಾತಾಗಿ ಇದನ್ನ ಏರಿಸ್ತಾ ಇದ್ದಾರೆ ಅಂತಂದ್ರೆ ಭಾರತ ಇಂಡಿಯಾ ಜಗತ್ತಿನಲ್ಲಿ ಎದ್ದು ನಿಲ್ಲುತ್ತದೆ ಎನ್ನುವ ಸಂಕೇತ, ಇಂಡಿಯಾ ಜಗತ್ತಿನಲ್ಲಿ ಎದ್ದು ನಿಲ್ಲುತ್ತದೆ ಎನ್ನುವ ಸಂಕೇತ.
ರಾಷ್ಟ್ರಧ್ವಜವನ್ನ ನೀಲ ಗಗನದಲ್ಲಿ, ಸ್ವಚ್ಛಂದವಾದ ನೀಲ ಗಗನದಲ್ಲಿ ತೇಲಿಸಿದ್ದಾರೆ. ಹಾಗೂ ಮೂಲ ಸೌಲಭ್ಯ ಅಭಿವೃದ್ಧಿ ಸಚಿವರು ಕರ್ನಾಟಕ ಸರ್ಕಾರ ಮತ್ತು ವಿಜಯಪುರ ಜಿಲ್ಲಾ ಉಸ್ತುವಾರಿ ಸಚಿವರು ಇದೀಗ ಸೂರ್ಯ ಮುಳುಗದ ಸಾಮ್ರಾಜ್ಯವೆಂದೇ ಸಾಧಿಸಿದ ಮೊದಲ ಮಹಿಳೆ ಕಿತ್ತೂರು ರಾಣಿ ಚೆನ್ನಮ್ಮ ಎಂಬುದು ಈಗ ಇತಿಹಾಸ. ಜಗತ್ತಿನಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಡಿದ ಮೊದಲ ಮಹಿಳೆ ಕಿತ್ತೂರು ರಾಣಿ ಚೆನ್ನಮ್ಮ ಎಂಬುದು ಮತ್ತೊಂದು ವಿಶೇಷ. ಆದ್ದರಿಂದ ಚೆನ್ನಮ್ಮನನ್ನು ಇತಿಹಾಸಕಾರರು ಭಾರತದ ಸ್ವತಂತ್ರ ಬೆಳ್ಳಿ ಚುಕ್ಕಿ ಎಂದೇ ಕರೆದಿದ್ದಾರೆ. ಕರ್ನಾಟಕದ 6 ಅಕ್ಟೋಬರ್ 23ರಂದು ಬ್ರಿಟಿಷರನ್ನು ಸೋಲಿಸಿ ವಿಜಯ ಸಾಧಿಸಿದ ದಿನವನ್ನು ಅಂದಿನಿಂದ ಇಂದಿನವರೆಗೆ ನಾವೆಲ್ಲರೂ ವಿಜಯೋತ್ಸವ ಎಂದು ನಾಡಿನಾದ್ಯಂತ ಆಚರಿಸುತ್ತಿದ್ದೇವೆ. ಕಿತ್ತೂರು ರಾಣಿ ಚೆನ್ನಮ್ಮ ನಮ್ಮ ಭಾರತ.